ನಮಸ್ಕಾರ ಸ್ನೇಹಿತರೆ, ಶ್ರೀ ಕೃಷ್ಣ ತುಳಸಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಪದ್ಮಾವತಿ ಸ್ತೋತ್ರನ ಸಂಕಲ್ಪ ಮಾಡ್ಕೊಂಡಿದ್ದೆ ಇಷ್ಟು ದಿನ ಅಂತ. ಸೊ ನನಗೊಂದು ಒಳ್ಳೆ ಕೆಲಸ ಸಿಕ್ತು, ಅದಕ್ಕೋಸ್ಕರ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವಾಗ ನಾನು ನಿಮ್ಗೆ ಹೇಳೋಕೆ ಹೊರಟಿರೋದು ಒಂದು ಸ್ತೋತ್ರದ ಬಗ್ಗೆ. ಶಂಕರಾಚಾರ್ಯರು ಅವರ ತಾಯಿಗೆ ಸ್ವಲ್ಪ ಹುಷಾರಿಲ್ಲದೆ ಇದ್ದಾಗ ಬೇರೆಯವರ ಮನೆಗೆ ಭಿಕ್ಷೆ ಕೇಳೋಕ್ಕೆ ಅಂತ ಹೋಗಿದ್ದಾಗ ಒಂದು ಹೆಣ್ಮಗಳು ಮನೆ ಪೂರ್ತಿ ಹುಡುಕಿದರೂ ಏನನ್ನೂ ಸಿಗದೆ ಒಂದು ಒಣಗಿದ ನೆಲ್ಲಿಕಾಯಿ ಕಾಣಿಸಿದ್ರೆ ತಂದು ಕೊಟ್ಲಂತೆ ಶಂಕರಾಚಾರ್ಯರಿಗೆ. ನಮ್ಮ ಮನೆಯಲ್ಲಿ ಇಷ್ಟೇ ಇರೋದು ಅಂತ ಶಂಕರಾಚಾರ್ಯರಿಗೆ ತಂದು ಕೊಟ್ಟರೆ ಅವರು ಬೇಸರವಾಗಿ ಆ ಮನೆ ಬಾಗಿಲ ಮುಂದೆ ನಿಂತು ಒಂದು ಲಕ್ಷ್ಮೀ ದೇವಿಯ ಸ್ತೋತ್ರ ಹೇಳಿದ್ರಂತೆ. ಸೊ ಆ ಸ್ತೋತ್ರಕ್ಕೆ ಬಂಗಾರದ ನಾಣ್ಯನೇ ಸುರಿತಂತೆ. ಸೊ ಆ ಮಂತ್ರ ಇವಾಗ ನಾನು ನಿಮಗೆ ಹೇಳೋಕೆ ಹೊರಟಿರೋದು. ಆ ಮಂತ್ರದ ಹೆಸರು ಬಂದುಬಿಟ್ಟು ಕನಕಧಾರ ಸ್ತೋತ್ರ ಅಂತ. ಇವಾಗ ನಾನು ನಿಮಗೆ ಆ ಮಂತ್ರನ ಹೇಳ್ಕೊಡ್ತೀನಿ. ಇವಾಗ ನಾನು ನಿಮಗೆ ಇದರಲ್ಲಿ ಆ ಮಂತ್ರ ನಿಮಗೆ ಎರಡು ಮಂತ್ರನ ನಾನು ನಿಮಗೆ ಎರಡು ಎರಡು ಮಂತ್ರನ ಇದರಲ್ಲಿ ನಾನು ನಿಮಗೆ ಹೇಳ್ಕೊಟ್ಟಿರ್ತೀನಿ. ಆದರೆ ನಿಮಗೆ ಪೂರ್ತಿನ ಡಿಸ್ಕ್ರಿಪ್ಷನಲ್ಲಿ ಪೂರ್ತಿನ ಬರೆದು ಹಾಕಿರ್ತೀನಿ. ಇನ್ ಕೇಸ್ ಯಾರಿಗೆ ಓದೋಕ್ಕೆ ಬಂದಿಲ್ಲ, ಇನ್ ಕೇಸ್ ಪೂರ್ತಿ ಮಂತ್ರ ಬೇಕು ಅಂತ ಕಮೆಂಟ್ ಮಾಡಿ ಹಾಕಿದರೆ ನಾನು ನಿಮಗೆ ಪೂರ್ತಿ ಮಂತ್ರನ ಇನ್ನೊಂದು ವಿಡಿಯೋದಲ್ಲಿ ಬಾಯಿಂದ ಹೇಳಿ ಅಪ್ಲೋಡ್ ಮಾಡಿರ್ತೀನಿ. ಇವಾಗ ಇದ್ರಲ್ಲಿ ನಾನು ನಿಮಗೆ ಎರಡು ಮಂತ್ರ ಮಾತ್ರ ಹಾಕಿರ್ತೀನಿ ಕೇವಲ ಬಾಯಿಂದ ಹೇಳಿ. ಅಂಗಂ ಹರೇ ಪುಲಕಭೂಷಣಮಾಶ್ರಯಂತಿ ಭೃಂಗಾಂಗನೇವ ಮುಕುಲಾಭರಣಂ ತಮಾಲಂ ಅಂಗೀಕೃತಾಖಿಲ ವಿಭೂತಿರಪಾಂಗಲೀಲಾ ಮಾಂಗಲ್ಯದಾಸ್ತು ಮಮ ಮಂಗಲದೇವತಾಯ. ಇದು ಒಂದು ಮಂತ್ರ ಹೇಳ್ಕೊಳ್ಳಿ. ಆಮೇಲೆ ಸಂಕತ್ ಸಂಪತ್ಕರಾಣಿ ಸಕಲೇಂದ್ರಿಯ ನಂದನಾನಿ ಸಾಮ್ರಾಜ್ಯದಾನ ವಿಭೋ ವಿಭವಾನಿ ಸುರೋರುಹಾಕ್ಷಿ ತದ್ವಂದನಾನಿ ದುರಿತೋ ದುರಿತಾಹರಣೋದ್ಯತಾನಿ ಮಾಮೇವ ಮಾತರ ನಿಶಯಂ ಕಲಯಂತು ಮಾನೇ. ಇವೆರಡು ಮಂತ್ರನ ಓದ್ಕೊಳ್ಳಿ. ಪೂರ್ತಿ ಮಂತ್ರ ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಹೇಗಾದರೂ ಇರುತ್ತೆ ಅದು. ಇನ್ ಕೇಸ್ ನಿಮಗೆ ಪೂರ್ತಿ ಮಂತ್ರ ಬೇಕಾಗಿತ್ತು ಹೇಳೋಕ್ಕೆ ಬಂದಿಲ್ಲ ಅಂದರೆ ನಾನು ನಿಮಗೆ ಪೂರ್ತಿ ಮಂತ್ರನ ಬಾಯಿಂದ ಹೇಳಿ ಅದರಲ್ಲೇ ಹಾಕಿರ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಾದರೆ ಕೇಳಿ ಹಾಕಿರ್ತೀನಿ. ಇನ್ನೊಂದು ಏನಂತಂದರೆ, ಇವಾಗ ನೀವು ಬೇರೆಯವರೆಲ್ಲ ನೋಡಿ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಮತ್ತೆ ಇನ್ನು ಬೇರೆಯವರಿಗೆಲ್ಲ ಹೋಗುತ್ತೆ ಅಂತ, ಅಂದರೆ ಬೇರೆಯವರಿಗೆಲ್ಲ ಬೇರೆಯವ್ರಿಗೂ ಕೂಡ ನನ್ನಿಂದ ಹೆಲ್ಪ್ ಒಂದು ಚಿಕ್ಕ ಸಹಾಯ ಆಗುತ್ತೆ ಅಂತ. ಈ ವಿಡಿಯೋನ ನೀವು ಕೂಡ ನೋಡಿ ಬೇರೆಯವ್ರಿಗೂ ಕೂಡ ಕಳಿಸಿ, ಅಂದರೆ ಅವ್ರಿಗೂ ಕೂಡ ಸ್ವಲ್ಪ ಏನೋ ನಿಮ್ಮಿಂದ ಸ್ವಲ್ಪ ಚಿಕ್ಕ ಪುಟ್ಟ ಹೆಲ್ಪ್ ಆಗಲಿ ಅಂತ ಅಷ್ಟೇ. ಈ ವಿಡಿಯೋಯಿಂದ ನೀವು ಇವಾಗೇ ಹೇಳ್ಕೊಂಡ್ರೆ ಇವಾಗೇ ದುಡ್ಡು ಬರುತ್ತೆ ಅಂತಲ್ಲ. ನೀವು ಬೆಳಗ್ಗೆ ಆದರೂ ಸಾಯಂಕಾಲ ನೀವು ಬೆಳಗ್ಗೆ ಆದರೂ ಸಂಕಲ್ಪ ಮಾಡ್ಕೊಳ್ಬೋದು, ಅಥವಾ ಸಾಯಂಕಾಲ ಆದರೂ ಸಂಕ ಸಾಯಂಕಾಲನಾದರೂ ಸಂಕಲ್ಪ ಮಾಡ್ಕೋಬೋದು.
ಬೆಳಗ್ಗೆ ಆದರೆ ತಾವು ಒಂದು ಆರೂವರೆ ಏಳು ಗಂಟೆಗೆ ಹೇಳಿದ್ರೆ ಸಹ ಹೇಳಿದ್ರು ಕೂಡ ಸಾಕು. ಆಫೀಸ್ಗೆ ಹೋಗೋ ಅಂದರೆ ಕೆಲ್ಸಕ್ಕೆ ಹೋಗೋರು, ಮನೇಲಿರೋರು, ಟೋಟಲಿ ಯಾರಾದರೂ ಬೆಳಗ್ಗೆ ಎಲ್ಲ ಪೂರ್ತಿ ಎಲ್ಲ ತಮ್ಮ ಕೆಲಸ ಮುಗಿಸ್ಕೊಂಡು ಈ ಮಂತ್ರವನ್ನು ಹೇಳ್ಕೊಂಡ್ರೆ ಸಾಕು. ದೇವ್ರ ಮುಂದೆ ತುಪ್ಪದ ದೀಪ ಹಚ್ಚಿ ಭಕ್ತಿಪೂರ್ವಕವಾಗಿ ಈ ಮಂತ್ರನ ಬೆಳಗ್ಗೆ ಒಂದು ಸರ್ತಿ, ಸಾಯಂಕಾಲ ಒಂದು ಸರ್ತಿ ಹೇಳ್ಕೊಂಡ್ರೆ ಸಾಕು. ಅಂದರೆ ನಿಮಗೆ ಇದೇ ಅಂದರೆ ಇವಾಗ ಒಂದು ಇವಾಗ ಇವಾಗ ನೀವು ಕೆಲಸ ಮಾಡಿಕೊಂಡ್ರೇ ದುಡ್ಡು ಬರುತ್ತೆ ಅಂತಲ್ಲ, ನಿಮಗೆ ಯಾವುದಾದ್ರೂ ಒಂದು ರೀತಿ ಹೆಲ್ಪ್ ಆಗುತ್ತೆ ಈ ಮಂತ್ರದಿಂದ. ಆ ಥರ ನಮಗೆ ಹೇಳ್ತಾ ಇರೋದು. ಸೊ ಇದು ಈ ವಿಡಿಯೋನ ನೀವು ಕೂಡ ನೋಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ನಿಮ್ಮಿಂದ ಒಳ್ಳೆಯದಾಗಲಿ, ದೇವರು ನಿಮಗೆ ಒಳ್ಳೇದು ಮಾಡಲಿ ಅಂತ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆ ನೆಕ್ಸ್ಟ್ ಬೇಕಾದರೆ ಕೇಳಿ, ನಾನು ನಿಮಗೆ ವಿಡಿಯೋ ಕೂಡ ನೆಕ್ಸ್ಟ್ ಪೂರ್ತಿ ಮಂತ್ರವನ್ನು ಹೇಳಿಬಿಟ್ಟು ಪೂರ್ತಿ ಮಂತ್ರನ ಹಾಕ್ಕೊಡ್ತೀನಿ. ಹರೇ ಶ್ರೀ.